ಚುನಾವಣಾ ಆಯೋಗದ ಐತಿಹಾಸಿಕ ಪತನ ಒಂದು ಪತ್ರಿಕಾಗೋಷ್ಠಿಯಿಂದಾಗಿ ಬಯಲಾಗಿದೆಯಾ? ಸಮಾಜವಾದಿ ಪಕ್ಷದ ಅಫಿಡವಿಟ್ ಬಗ್ಗೆ ಮುಖ್ಯ ಚುನಾವಣಾ ಆಯುಕ್ತರು ಯಾಕೆ ಸುಳ್ಳು ಹೇಳಿದ್ರು? ಚುನಾವಣಾ ಆಯೋಗದ ಹೊಣೆಗಾರಿಕೆಯ ಬಗ್ಗೆ ಅವ್ರ ಮೌನ ಏನನ್ನ ಸೂಚಿಸುತ್ತೆ? ವಿರೋಧ ಪಕ್ಷದ ದೋಷಾರೋಪಣೆ ನಿರ್ಧಾರ ಕೇವಲ ರಾಜಕೀಯನ ಅಥವಾ ಸಾಂವಿಧಾನಿಕ ಬಿಕ್ಕಟ್ಟಿನ ಸ್ಥಿತಿನ? ಜ್ಞಾನೇಶ್ ಕುಮಾರ್ ಎಡವಟ್ಟಿನಿಂದಾಗಿ ಈಗ ಬಿಜೆಪಿ ತನ್ನನ್ನ ತಾನು ಬಚಾವ್ ಮಾಡ್ಕೊಳ್ಳುವಂತಹ ಅನಿವಾರ್ಯತೆಗೆ ಸಿಲುಕಿದೆಯಾ? ಬಿಜೆಪಿಯ I T cell ಮತ್ತೆ ಅನುರಾಗ್ ಠಾಕೂರ್ ಈಗ ಯಾಕೆ ಎದುರು ಕಾಣಿಸ್ಕೊಳ್ತಾ ಇಲ್ಲ? ಚುನಾವಣಾ ಆಯೋಗ ಹಾಗೆ ಮುಖ್ಯ ಚುನಾವಣಾ ಆಯುಕ್ತರು ಈಗ ವಿಪಕ್ಷದ ಎದುರು ಸಂಪೂರ್ಣ ಬಂಡವಾಳ ಬಯಲು ಮಾಡಿಕೊಂಡಿರುವಾಗ ಎದ್ದಿರುವಂತಹ ಈ ಪ್ರಶ್ನೆಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಈ ಎಲ್ಲಾ ದೊಡ್ಡ ಸುದ್ದಿಗಳ ಕೇಂದ್ರ ಬಿಂದು ಅಂತ ಅಂದ್ರೆ ಚುನಾವಣಾ ಆಯೋಗ. ಒಂದ್ ಕಡೆಗೆ ಬಿಹಾರದಲ್ಲಿ ವಿರೋಧ ಪಕ್ಷಗಳು ಅದರ ವಿರುದ್ಧ ಮತಗಳ್ಳತನದ ಆರೋಪವನ್ನ ಹೊರಿಸಿ ಬೀದಿಗಿಳಿದಿವೆ. ಇನ್ನೊಂದ್ ಕಡೆಗೆ ಸಂಸತ್ತಿನಲ್ಲಿ ಮುಖ್ಯ ಚುನಾವಣಾ ಆಯುಕ್ತರ ವಿರುದ್ಧದ ವಾಗ್ದಂಡನೆಗೆ ತಯಾರಿ ಶುರುವಾಗಿದೆ. ಸಸಾರಂನಲ್ಲಿ ನಡೆದಂತಹ ರ್ಯಾಲಿಯಲ್ಲಿ ಗುಡುಗಿದ ಬೆನ್ನಲ್ಲೇನೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಂಸತ್ತಿನ ಆವರಣದಲ್ಲಿ ಸಮಾಜವಾದಿ ಪಕ್ಷದೊಂದಿಗೆ ಅದರ ಅಫಿಡವಿಟ್ ಪ್ರತಿಯನ್ನ ಹಿಡಿದು ಮುಖ್ಯ ಚುನಾವಣಾ ಆಯುಕ್ತರ ಸುಳ್ಳುಗಳನ್ನ ಬಯಲಿಗೆಳೆದಿದ್ದಾರೆ. ಆಗಸ್ಟ್ ಹದಿಮೂರರಂದು ನಡೆದಂತಹ ಅನುರಾಗ್ ಠಾಕೂರ್ ಪತ್ರಿಕಾಗೋಷ್ಠಿ ಈಗ ಬಿಜೆಪಿಗೆ ದೊಡ್ಡ ಹೊರೆಯಾಗಿದೆ. ಬಿಜೆಪಿ ಈಗ ಆ ದುಗುಡದಿಂದ ಮುದುರ್ಕೊಂಡಿರುವಾಗ ವಿರೋಧ ಪಕ್ಷಗಳು ಕ್ರಿಯಾಶೀಲವಾಗಿ ಮುಂದುವರಿತಾ ಇವೆ. ಬಿಹಾರದಲ್ಲಿ ರಾಹುಲ್ ಗಾಂಧಿ ಮತ್ತೆ ತೇಜಸ್ವಿ ಯಾದವ್ ಅವರು ಆಕ್ರಮಣಶೀಲರಾಗ್ತಾ ಇದ್ದಾರೆ. ಮತ್ತೆ ಇನ್ನೊಂದ್ ಕಡೆಗೆ ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಉತ್ತರಗಳು ಅಪಹಾಸ್ಯಕ್ಕೀಡಾಗ್ತಾ ಇವೆ. ಇದೆಲ್ಲದರ ನಡುವೆ ಬಿಜೆಪಿ I T cell ಸದ್ದೇ ಇಲ್ಲ ಆಗ್ಬಿಟ್ಟಿದೆ. ಮತ್ತೆ ಮಡಿಲ ಮೀಡಿಯಾಗಳ ಬಲದೊಂದಿಗೆ ಆಟ ಆಡ್ತಾ ಇದ್ದಂಥ ಬಿಜೆಪಿ ಕೂಡ ಮೌನ ಆಗಿದೆ. ರಾಹುಲ್ ಗಾಂಧಿ ಅವರು ಪತ್ರಿಕಾಗೋಷ್ಠಿಯ ವಿವರಗಳನ್ನ ಜನರೆದುರು ಬಿಚ್ಚಿಡ್ತಾ ಇದ್ದಾರೆ. ಇದನ್ನೆಲ್ಲ ಸುದ್ದಿ ಆಗದಂತೆ ಮರೆಮಾಚುವಂತಹ ಯತ್ನಗಳು ವಿಫಲ ಆಗಿವೆ. ಈಗ ಮತಗಳ್ಳತನದ ಆರೋಪ ಜನರ ನಡುವೆ ಈಗ ಜೋರಾಗಿ ಹಬ್ತಾ ಇದೆ. ಚುನಾವಣಾ ಆಯೋಗ ಜೀವಂತ ಜನರನ್ನ ಕೊಲ್ತಾ ಇದೆ, ಸತ್ತಿದ್ದಾರೆ ಅಂತ ಆಯೋಗ ಘೋಷಣೆ ಮಾಡಿದಂತ ಅದೇ ಜನರೊಂದಿಗೆ ನಾನ್ ಚಹಾ ಕುಡಿತಾ ಇರೋದನ್ನ ನೀವು ನೋಡಿದೀರಿ. ಅವ್ರ ಹೆಸರನ್ನ ಯಾಕೆ ಅಳಿಸಲಾಗಿದೆ ಅಂತ ಕೇಳಿದ್ರೆ ಮೇಲಿನಿಂದ ಆದೇಶ ಬಂದಿದೆ ಅಂತ ಅವ್ರು ಹೇಳ್ತಾರೆ. ಅದು ನರೇಂದ್ರ ಮೋದಿ ಅವರ ಆದೇಶನ ಅಥವಾ ಚುನಾವಣಾ ಆಯೋಗದ ಆದೇಶನ ಅಂತ ಜನರ ನಡುವೆ ನಿಂತ್ಕೊಂಡು ರಾಹುಲ್ ಗಾಂಧಿ ಅವರು ಕೇಳ್ತಾ ಇದ್ದಾರೆ.
संविधान में लिखा है कि हर नागरिक, हर एक हिंदुस्तान के नागरिक को एक वोट मिलेगा और Election Commission जिंदों को मार रहा है। देखा आपने मेरा वीडियो देखा, जहां पे मरे हुए लोगों के साथ मैं चाय पी रहा हूं। Election Commission ने जिंदा लोगों को मार दिया। आज मैं मिला जिन्होंने पिछले चुनाव में वोट किया, पिछले चुनाव में वोट किया, वोटर लिस्ट पे नाम था उनका, चार पांच चुनाव में वोट किया है, उनका नाम काट दिया। मैंने उनसे पूछा तुम्हारा नाम क्यों काटा? कहते हैं ऊपर से ऑर्डर आया है। ऊपर से ऑर्डर आया, किसका ऑर्डर? नरेंद्र मोदी का ऑर्डर, इलेक्शन कमीशन का ऑर्डर।
ಈಗ ಮುಖ್ಯ ಚುನಾವಣಾ ಆಯುಕ್ತರ ವಿರುದ್ಧ ದೋಷಾರೋಪಣೆಯಿಂದ ಏನಾಗಲಿದೆ? ಚುನಾವಣಾ ಆಯೋಗ ಮತ್ತೆ ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ವಾದಗಳ ಕುರಿತು ಸಂಸತ್ತಿನಲ್ಲಿ ದೊಡ್ಡ ಚರ್ಚೆ ನಡೆಯಲಿದೆ. ಆಗ ಬಿಜೆಪಿ ಇವತ್ತಿನ ಉದಾಹರಣೆಗಳೊಂದಿಗೆ ಉತ್ತರಿಸೋದಿಕ್ಕೆ ಸಾಧ್ಯ ಆಗತ್ತಾ, ಅಥವಾ ಐವತ್ತು ವರ್ಷಗಳ ಹಿಂದಿನ ಘಟನೆಗಳನ್ನ ಉಲ್ಲೇಖ ಮಾಡಿ ಅದು ಉತ್ತರ ಕೊಡುತ್ತಾ ನೋಡ್ಬೇಕಾಗಿದೆ. ದೋಷಾರೋಪಣೆಯ ವಿಷಯ ಅಂತ ಬಂದ್ರೆ ಬಿಹಾರದಲ್ಲಿನ ಎಸ್ I R ಬಗ್ಗೆಯೂ ಕೂಡ ಚರ್ಚೆ ನಡಿಬೇಕಾಗತ್ತೆ. ಚುನಾವಣಾ ಆಯೋಗದ ವಾದಗಳ ಹಿಂದಿನ ಎಲ್ಲಾ ಕಸರತ್ತುಗಳು ಆಗ ಜನರೆದುರು ಬಯಲಾಗ್ಲಿವೆ. ಚುನಾವಣಾ ಆಯೋಗ ನಿರ್ದಿಷ್ಟ ಉತ್ತರ ನೀಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮುಖ್ಯ ಚುನಾವಣಾ ಆಯುಕ್ತರು ಸುಳ್ಳು ಹೇಳಿದ್ದಾರೆ ಅನ್ನುವಂಥ ಆರೋಪ ಈಗ ದೊಡ್ಡದಾಗ್ತಾ ಇದೆ. ಸಂಸತ್ತಿನ ಆವರಣದಲ್ಲಿ ಇಂಡಿಯಾ ಒಕ್ಕೂಟದ ಸಂಸದರು ಅಫಿಡೇವಿಟ್ನೊಂದಿಗೆ ಇದನ್ನ ಹೇಳ್ತಾ ಇದ್ದಾರೆ. ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ದೇಶದ ಮುಂದೆ ಸುಳ್ಳು ಹೇಳಿರೋದಾಗಿ ಆರೋಪ ಮಾಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಚುನಾವಣಾ ಆಯೋಗಕ್ಕೆ ನೀಡಲಾದಂತಹ ಅಫಿಡೇವಿಟ್ ಪ್ರತಿಯನ್ನ ಹಿಡಿದುಕೊಂಡು ಅವರು ಇದನ್ನ ಹೇಳ್ತಾ ಇದ್ದಾರೆ. ಹದಿನೆಂಟು ಸಾವಿರ ಮತದಾರರ ಹೆಸರುಗಳನ್ನ ಅಳಿಸಾಕ್ಲಾಗಿತ್ತು, ಅವರೆಲ್ಲರೂ ಕೂಡ ಅಫಿಡೇವಿಟ್ಗಳನ್ನ ಸಲ್ಲಿಸಿದ್ರು. ಆದ್ರೆ ಮುಖ್ಯ ಚುನಾವಣಾ ಆಯುಕ್ತರು ಯಾವುದೇ ಅಫಿಡೇವಿಟ್ ಅನ್ನ ಸ್ವೀಕರಿಸಲಿಲ್ಲ ಅಂತ ಹೇಳಿದ್ರು. ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಸಮಾಜವಾದಿ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಅಖಿಲೇಶ್ ಯಾದವ್, ಟಿಎಂಸಿ ಸಂಸದ ಅಭಿಷೇಕ್ ಬ್ಯಾನರ್ಜಿ, ಸಾಗರಿಕಾ ಘೋಷ್, ಕಲ್ಯಾಣ್ ಬ್ಯಾನರ್ಜಿ, ಮಹುವಾ ಮೊಯಿತ್ರಾ, ಡಿಎಂಕೆ ಸಂಸದೆ ಕನಿಮೋಳಿ ಮತ್ತಿತರರು ಅನೇಕ ಸಂಸದರು ಅಫಿಡೇವಿಟ್ನ ಪ್ರತಿಯನ್ನ ಹಿಡಿದು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಅಖಿಲೇಶ್ ಯಾದವ್ ಅಫಿಡೇವಿಟ್ ಅನ್ನ ಸಲ್ಲಿಸಿದಾಗ ಯಾವುದೇ ಕ್ರಮವನ್ನ ಯಾಕೆ ಕೈಗೊಳ್ಳಿಲ್ಲ ಅನ್ನುವಂಥ ಪ್ರಶ್ನೆಗೆ ಮುಖ್ಯ ಚುನಾವಣಾ ಆಯುಕ್ತರು ಅಫಿಡೇವಿಟ್ ಅನ್ನೇ ಕೊಡಲಾಗಿಲ್ಲ ಅಂತ ಹೇಳ್ಬಿಟ್ರು. ಅದಾದ ಕೆಲವೇ ಗಂಟೆಗಳಲ್ಲಿ ಅಖಿಲೇಶ್ ಯಾದವ್ ಅಫಿಡೇವಿಟ್ ಸಲ್ಲಿಸಿದಂತಹ ಡಿಜಿಟಲ್ ರಶೀದಿಯನ್ನ ಟ್ವೀಟ್ ಮಾಡಿದ್ರು. ಮತ್ತೆ ಆಗಸ್ಟ್ ಹದಿನೆಂಟರಂದು ಅವರು ಪತ್ರಕರ್ತರಿಗೆ ಅಫಿಡೇವಿಟ್ ಪ್ರತಿಗಳನ್ನ ವಿತರಿಸಿದ್ರು. ತಮ್ಮ ಪಕ್ಷ ಕಡಿಮೆ ಅಂತರದಿಂದ ಸೋತಿದ್ದಂತಹ ಕ್ಷೇತ್ರಗಳ ಬಗ್ಗೆ ಅಖಿಲೇಶ್ ಅವರು ಉಲ್ಲೇಖ ಮಾಡಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಚಲಾಯಿಸಲಾದಂತಹ ಮತಗಳನ್ನ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರದ್ದುಗೊಳಿಸಲಾಗಿದೆ. ನಾವು ದೂರು ನೀಡಿದ್ರೆ ಆ ದೂರಿನ ಬಗ್ಗೆ ಯಾವುದೇ ಕ್ರಮವನ್ನ ಕೈಗೊಳ್ಳೋದಿಲ್ಲ ಅನ್ನೋದು ಅಖಿಲೇಶ್ ಅವರ ಆರೋಪ ಆಗಿದೆ. ತಪ್ಪು ಮಾಡಿದವರು ನಮ್ಮ ಅಫಿಡೇವಿಟ್ಗಳಿಗೆ ಇನ್ನೂ ಪ್ರತಿಕ್ರಿಯೆಯನ್ನ ನೀಡಿಲ್ಲ ಅಂತ ಅಖಿಲೇಶ್ ಬರೀತಾರೆ. ಮುಖ್ಯ ಚುನಾವಣಾ ಆಯುಕ್ತರು ಎಲ್ಲರ ಮುಂದೆ ಹೇಗೆ ಇಂತಹ ಸುಳ್ಳನ್ನ ಹೇಳ್ತಾರೆ? ಅಫಿಡೇವಿಟ್ ಅನ್ನ ನೀಡಬೇಕಾಗತ್ತೆ ಅಂತ ಪದೇ ಪದೇ ಹೇಳುವವರು ಅಖಿಲೇಶ್ ಯಾದವ್ ಹದಿನೆಂಟು ಸಾವಿರ ಹೆಸರುಗಳ ಅಫಿಡೇವಿಟ್ ಅನ್ನ ನೀಡಿರುವಾಗ ಯಾಕೆ ಅದಕ್ಕೆ ಉತ್ತರ ನೀಡಿಲ್ಲ ಅನ್ನುವಂಥ ಒಂದು ಪ್ರಶ್ನೆಯನ್ನ ಈಗ ಎತ್ತಲಾಗ್ತಾ ಇದೆ. ಸಮಾಜವಾದಿ ಪಕ್ಷ ಅಫಿಡೇವಿಟ್ ಮತ್ತೆ ಅದನ್ನ ಸಲ್ಲಿಸಿದ್ರ ಸ್ವೀಕೃತಿ ಪತ್ರದೊಂದಿಗೆ ನಿಂತ್ಕೊಂಡಿದೆ. ಈಗ ಈಗ ಅದಕ್ಕೆ ಉತ್ತರಿಸಬೇಕು ಅಥವಾ ಸುಳ್ಳು ಹೇಳಿರೋದನ್ನ ಮುಖ್ಯ ಚುನಾವಣಾ ಆಯುಕ್ತರು ಒಪ್ಕೊಳ್ಬೇಕಾಗತ್ತೆ. ಏಳು ದಿನಗಳಲ್ಲಿ ಅಫಿಡೇವಿಟ್ ಅನ್ನ ನೀಡದೇ ಇದ್ರೆ ಆರೋಪವನ್ನ ಆಧಾರರಹಿತ ಅಂತ ಪರಿಗಣಿಸಲಾಗತ್ತೆ ಅಂತ ಜ್ಞಾನೇಶ್ ಕುಮಾರ್ ರಾಹುಲ್ ಗಾಂಧಿ ಅವರಿಗೆ ಹೇಳಿದ್ರು. ಇದು ಯಾವ ರೀತಿಯ ಕಾನೂನು? ಚುನಾವಣಾ ಆಯೋಗದ ಯಾವ ಕೈಪಿಡಿಯಲ್ಲಿ ಇದನ್ನ ಬರೆಯಲಾಗಿದೆ? ದೇಶದ ಜನರು ಈಗ ಗೊಂದಲಕ್ಕೊಳಗಾಗಿದ್ದಾರೆ. ಒಬ್ಬ ನಾಯಕ ಅಫಿಡೇವಿಟ್ ಅನ್ನ ಕೊಡದೆ ಹೋದ್ರೆ ಚುನಾವಣಾ ಆಯೋಗ ಮತಗಳ್ಳತನಕ್ಕೆ ಅವಕಾಶವನ್ನ ನೀಡುತ್ತಾ? ಹಾಗಾದ್ರೆ ಆಯೋಗ ಇರೋದು ಯಾವುದಕ್ಕಾಗಿ? ರಾಜಕೀಯ ಏಜೆಂಟ್ ಮತಗಳನ್ನ ಕದ್ರೆ ಚುನಾವಣಾ ಆಯೋಗ ಕಳ್ಳತನಕ್ಕೆ ಅವಕಾಶವನ್ನ ನೀಡುತ್ತಾ? ಮತದಾರರ ಪಟ್ಟಿ ಸಂಪೂರ್ಣವಾಗಿ ಸರಿಯಾಗಿದೆ ಮತ್ತೆ ಆರೋಪಗಳು ಆಧಾರರಹಿತವಾಗಿವೆ ಅಂತ ಚುನಾವಣಾ ಆಯೋಗವು ತನ್ನ ಮಟ್ಟದಲ್ಲಿ ದೃಢಪಡಿಸೋದಕ್ಕೆ ಹೊರಟಿದೆಯಾ?
ಆಗಸ್ಟ್ ಹದಿನೇಳರ ಪತ್ರಿಕಾಗೋಷ್ಠಿಯನ್ನ ಚುನಾವಣಾ ಆಯೋಗದ ಪತನದ ಐತಿಹಾಸಿಕ ದಾಖಲೆ ಅಂತ ಕರೆಯಲಾಗ್ತಾ ಇದೆ. ಚುನಾವಣಾ ಆಯೋಗ ನಂಬಿಕೆಗೆ ಅರ್ಹವಾಗಿದೆಯಾ ಅಥವಾ ಇಲ್ವಾ ಅನ್ನೋದನ್ನ ಆ ಪತ್ರಿಕಾಗೋಷ್ಠಿಯಿಂದಾನೇ ನಾವು ಇಲ್ಲಿ ತಿಳಿದುಕೊಳ್ಬಹುದಾಗಿದೆ. ಮತದಾರರು, ರಾಜಕೀಯ ಪಕ್ಷಗಳು, ಅವುಗಳ ಏಜೆಂಟರು ಹಾಗೆ ಮತದಾರರ ಪಟ್ಟಿ, ಮತದಾನದಲ್ಲಿನ ಅಕ್ರಮಗಳ ಬಗ್ಗೆ ಸಮಯಕ್ಕೆ ಸರಿಯಾಗಿ ದೂರನ್ನ ನೀಡಲಿಲ್ಲ ಅನ್ನೋದು ಸಂಪೂರ್ಣ ಸುಳ್ಳು. ಮತವನ್ನ ಕದಿಯಲಾಗ್ತಾ ಇದೆ ಮತ್ತೆ ಆಯೋಗಕ್ಕೆ ಉತ್ತರಿಸೋದಿಕ್ ಸಾಧ್ಯ ಆಗ್ತಾ ಇಲ್ಲ. ಆರೋಪ ಚುನಾವಣಾ ಆಯೋಗದ ಮೇಲೆ ಮಾತ್ರ ಅಲ್ಲ, ಇಬ್ಬರೂ ಒಟ್ಟಾಗಿ ಮತಗಳನ್ನ ಕದ್ದಿದ್ದಾರೆ ಅನ್ನುವಂಥ ಒಂದು ಆರೋಪ ಮೋದಿ ಸರ್ಕಾರದ ಮೇಲೂ ಕೂಡ ಇದೆ. ಚುನಾವಣಾ ಆಯೋಗದ ನಿಷ್ಪಕ್ಷಪಾತತೆ ಮೇಲೆ ಪರಿಣಾಮ ಬೀರುವಂತೆ ನಿಯಮಗಳಲ್ಲಿ ಬದಲಾವಣೆಯನ್ನ ಮಾಡಲಾಯಿತು. ಆಗಸ್ಟ್ ಹದಿನೇಳರ ಪತ್ರಿಕಾಗೋಷ್ಠಿಯ ದೊಡ್ಡ ವೈಫಲ್ಯ ಏನು ಅಂತ ಅಂದ್ರೆ, ಜ್ಞಾನೇಶ್ ಕುಮಾರ್ ಮೋದಿ ಸರ್ಕಾರವನ್ನ ಸಮರ್ಥಿಸಿಕೊಳ್ಳೋದಿಕ್ಕೂ ಸಹ ಸಾಧ್ಯ ಆಗ್ಲಿಲ್ಲ. ಅವ್ರ ಉತ್ತರಗಳಿಂದ ಮೋದಿ ಸರ್ಕಾರನೇ ಮೂಲೆ ಗುಂಪಾಯ್ತು. ಮತ್ತೆ ಮತಗಳ್ಳತನದ ಬಗ್ಗೆ ಚುನಾವಣಾ ಆಯೋಗದ ಉತ್ತರಗಳು ಎಷ್ಟು ದುರ್ಬಲವಾಗಿವೆ ಅನ್ನೋದು ಜನರಿಗೆ ಗೊತ್ತಾಯ್ತು. ಇಂದಿನ ಭಾರತದ ಅಧಿಕಾರಶಾಹಿಯ ಪಾತ್ರ ಮತ್ತೆ ವ್ಯಕ್ತಿತ್ವ ಜ್ಞಾನೇಶ್ ಕುಮಾರ್ ಅವರ ಪತ್ರಿಕಾಗೋಷ್ಠಿಯಲ್ಲೂ ಕೂಡ ಕಂಡಿದೆ. ಅಧಿಕಾರಶಾಹಿಯ ನಾಚಿಕೆಗೇಡಿತನ ಬಯಲಿಗೆ ಬಂದಿದೆ. ದೊಡ್ಡ ಅಧಿಕಾರಿಗಳು ಬಹಿರಂಗವಾಗಿ ಮಾಡೋದಕ್ಕೆ ಹಿಂಜರಿತಾ ಇದ್ದಂಥ ಕೆಲಸಗಳನ್ನೆಲ್ಲ ಈಗ ಯಾವ ಹಿಂಜರಿಕೆನೂ ಇಲ್ಲದೆ ಮಾಡ್ಲಾಗ್ತಾ ಇದೆ. ಜ್ಞಾನೇಶ್ ಕುಮಾರ್ ಅವರ ಪತ್ರಿಕಾಗೋಷ್ಠಿಯಲ್ಲಿ ಇದು ಸ್ಪಷ್ಟವಾಗಿ ಕಂಡಿದೆ ನಮಗೆಲ್ಲ. ಎಷ್ಟೋ ವಿಳಾಸಗಳು ಶೂನ್ಯ ಅಂತ ಇವೆ ಅನ್ನೋದನ್ನು ಕೂಡ ಅವರು ಅತ್ಯಂತ ಕೆಟ್ಟ ರೀತಿಯಲ್ಲಿ ಸಮರ್ಥಿಸಿಕೊಂಡ್ರು. ಮತದಾರರ ವಿಳಾಸ ಅವರು ರಾತ್ರಿ ಮಲಗೋದಿಕ್ ಬರುವಂತಹ ಸ್ಥಳವಾಗಿದೆ ಅಂತ ಅಂದ್ರೆ ಏನರ್ಥ?
कई लोगों के पास घर नहीं होता, लेकिन उसका नाम भी मतदाता सूची में होता है और उसका पता क्या दिया जाता है? उसका पता वो जगह दी जाती है जहां वो व्यक्ति रात को सोने आता है। कई बार सड़क के किनारे, कई बार पुल के नीचे या कई बार लैंपपोस्ट के किनारे। और फिर अगर यह कहा जाए कि वो फर्जी मतदाता है, ये हमारे गरीब मतदाताओं, बहनों, भाइयों और बुजुर्गों के साथ एक बहुत बड़ा खिलवाड़ है। जीरो नंबर, आपको पता है इस देश में करोड़ों लोगों के घरों के आग, पते के आगे जीरो नंबर है। क्यों? क्योंकि पंचायत, म्युनिसिपैलिटी, जिस घर में वो रहते हैं उन्होंने उनका नंबर नहीं दिया। शहरों में अनऑथराइज्ड कॉलोनीज हैं जहां उनको नंबर नहीं है, तो वो अपने फॉर्म में क्या पता भरे? तो चुनाव आयोग के निर्देश कहते हैं अगर ऐसा कोई भी मतदाता इस देश में है, चुनाव आयोग उसके साथ खड़ा है और उसको नोशनल नंबर देगा, और चूंकि कंप्यूटर में जब उसको भरते हैं तो वो जीरो दिखता है।
ಮಹದೇವಪುರ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ರಾಹುಲ್ ಗಾಂಧಿ ಅವರು ಎತ್ತಿದಂತಹ ಪ್ರಶ್ನೆಗಳಿಗೆ ಜ್ಞಾನೇಶ್ ಕುಮಾರ್ ಯಾವುದೇ ಮಾಹಿತಿಯನ್ನ ಯಾಕೆ ನೀಡಲಿಲ್ಲ? ತಮ್ಮ ಉತ್ತರದ ಮೂಲಕನೇ ಆಯೋಗದ ಬಗ್ಗೆ ಜನರ ಅನುಮಾನಗಳನ್ನ ಜ್ಞಾನೇಶ್ ಕುಮಾರ್ ಹೆಚ್ಚು ಮಾಡಿದ್ದಾರೆ. ಆಯೋಗದ ಮೇಲಿನ ಅನುಮಾನಗಳು ಸರಿಯಾಗಿವೆ ಅಂತ ಅವ್ರು ದೃಢಪಡಿಸಿದ್ದಾರೆ. ಅವ್ರ ನಾಯಕತ್ವದಲ್ಲಿ ಚುನಾವಣಾ ಆಯೋಗ ಎಷ್ಟು ಸ್ವಾಯತ್ತ ಮತ್ತೆ ಸುರಕ್ಷಿತವಾಗಿದೆ ಅನ್ನೋದ್ರ ಬಗ್ಗೆ ಅವರೇ ಈಗ ಒಂದು ಕಲ್ಪನೆಯನ್ನು ಕೂಡ ನೀಡಿದಾಗಿದೆ.
ಉತ್ತರ ಹೇಳಬೇಕಾಗಿದ್ದಂಥ ಜಾಗದಲ್ಲೆಲ್ಲ ಕವಿತೆಯನ್ನ ಓದ್ಕೊಂಡು ಕೂರ್ತಾ ಇದ್ದಂಥ ಮಾಜಿ ಮುಖ್ಯ ಚುನಾವಣಾ ಆಯುಕ್ತ ರಾಜೀವ್ ಕುಮಾರ್ ಅವರು ಸಿಸಿಟಿವಿ ದೃಶ್ಯಾವಳಿಗಳನ್ನ ನೋಡೋದಕ್ಕೆ ಮೂರ್ ಸಾವಿರದ ಆರ್ನೂರು ವರ್ಷಗಳು ಬೇಕು, ಅದಕ್ಕಾಗಿ ಅದನ್ನ ನಾವು ನೀಡೋದಿಲ್ಲ ಅಂತ ಹೇಳಿದ್ರು. ಈಗ ಹೆಣ್ಣು ಮಕ್ಕಳ ಗೌಪ್ಯತೆಯನ್ನ ಉಲ್ಲಂಘಿಸುವ ಕಾರಣ ಸಿಸಿಟಿವಿ ದೃಶ್ಯಾವಳಿಗಳನ್ನ ನೀಡಲಾಗೋದಿಲ್ಲ ಅಂತ ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಅವರು ಹೇಳಿದ್ದಾರೆ. ವಿರೋಧ ಪಕ್ಷಗಳು ಮತಗಳ್ಳತನವನ್ನ ಹಿಡಿದು ಹಾಕುತ್ತವೆ ಅನ್ನುವಂಥ ಒಂದು ಭಯ ಇರೋದ್ರಿಂದ ಸಿಸಿಟಿವಿ ಫುಟೇಜ್ ಅನ್ನ ಕೊಡೋದಕ್ಕೆ ಆಯೋಗ ರೆಡಿ ಇಲ್ಲ. ಚುನಾವಣಾ ಆಯೋಗದ ಮಟ್ಟ ಎಂಥದ್ದು ಅನ್ನೋದನ್ನ ಬಹಿರಂಗಪಡಿಸಿರುವಂತಹ ಒಂದು ನಾಚಿಕೆಗೇಡು ಉತ್ತರವನ್ನ ಮುಖ್ಯ ಚುನಾವಣಾ ಆಯುಕ್ತರು ಕೊಟ್ಟಿದ್ದಾರೆ.
क्या अपनी माताओं, बहुओं, बेटियों सहित किसी भी मतदाता की सीसीटीवी वीडियो चुनाव आयोग को साझा करनी चाहिए क्या?
ಜ್ಞಾನೇಶ್ ಕುಮಾರ್ ಮತಗಟ್ಟೆಯ ಸಿಸಿಟಿವಿ ದೃಶ್ಯಾವಳಿಗಳನ್ನ ನೀಡೋದಕ್ಕೆ ನಿರಾಕರಿಸಿರಬಹುದು. ಆದ್ರೆ ಅವರು ಈ ಉತ್ತರದ ಮೂಲಕ ಮೋದಿ ಸರ್ಕಾರದ ಅಧಿಕಾರಶಾಹಿ ಮತ್ತೆ ಸಾಂವಿಧಾನಿಕ ಸಂಸ್ಥೆಗಳ ಅವಸ್ಥೆಯ ವಾಸ್ತವ ಬಯಲಿಗೆ ಬಂದಿದೆ. ಹೆಣ್ಣು ಮಕ್ಕಳ ಗೌಪ್ಯತೆಯ ವಾದವನ್ನ ಬಳಸುವ ಮೂಲಕ ಜಾಣ ಉತ್ತರವನ್ನ ನೀಡಿದಂತಹ ಜ್ಞಾನೇಶ್ ಕುಮಾರ್ ಕಳೆದ ವರ್ಷ ಡಿಸೆಂಬರ್ನಲ್ಲಿ ಮೋದಿ ಸರ್ಕಾರ ನಿಯಮ ಬದಲಾಯಿಸಿದ್ರಿಂದಾಗಿ ಸಿಸಿಟಿವಿ ದೃಶ್ಯಾವಳಿಗಳನ್ನ ನೀಡಲಾಗ್ತಾ ಇಲ್ಲ ಅನ್ನೋದನ್ನ ಹೇಳಲಿಲ್ಲ. ಈ ಹೊಸ ನಿಯಮದಿಂದಾಗಿ ಚುನಾವಣೆಯ ನಲವತ್ತೈದು ದಿನಗಳ ನಂತರ ಸಿಸಿಟಿವಿ ದೃಶ್ಯಾವಳಿಗಳನ್ನ ನೀಡಲಾಗೋದಿಲ್ಲ. ಮೊದಲ ಅಂತ ಯಾವುದೇ ನಿಯಮಗಳು ಇರಲಿಲ್ಲ. ಕಳೆದ ವರ್ಷ ಪಂಜಾಬ್ ಮತ್ತೆ ಹರಿಯಾಣ ಹೈಕೋರ್ಟ್ ವಕೀಲ ಮಹಮೂದ್ ಪ್ರಾಚ್ ಅವರಿಗೆ ಸಿಸಿಟಿವಿ ದೃಶ್ಯಾವಳಿಗಳನ್ನ ನೀಡುವಂತೆ ಆದೇಶಿಸಿತು. ಅದಾದ ನಂತರ ಮೋದಿ ಸರ್ಕಾರ ಸಾವಿರದ ಒಂಬೈನೂರ ಅರವತ್ತೊಂದರ ಚುನಾವಣಾ ನಡವಳಿಕೆ ನಿಯಮಗಳನ್ನ ಬದಲಾಯಿಸಿತು. ನಿಗದಿತ ಶುಲ್ಕವನ್ನು ಪಾವತಿಸುವ ಮೂಲಕ ಯಾರು ಬೇಕಾದ್ರೂ ಅಂತಹ ದಾಖಲೆಗಳನ್ನ ಪಡಿಬಹುದು ಅನ್ನೋದು ಹಿಂದಿನ ನಿಯಮ ಆಗಿತ್ತು. ಮುಖ್ಯ ಚುನಾವಣಾ ಆಯೋಗದ ಉತ್ತರ ಅಸಂಬದ್ಧವಾಗಿದೆ. ಮತಗಟ್ಟೆಯ ವಿಡಿಯೋವನ್ನ ಕೇಳಿದ್ರೆ ಗೌಪ್ಯತೆಯ ವಾದವನ್ನ ಮುಂದಿಡುವಂತಹ ಅವ್ರ ಉತ್ತರನೇ ಹಾಸ್ಯಾಸ್ಪದ ಆಗಿದೆ. ಆಯೋಗದ ಟ್ವಿಟರ್ ಹ್ಯಾಂಡಲ್ನಲ್ಲಿ ಮತದಾನದ ದಿನದ ಚಿತ್ರಗಳಿವೆ, ಬಿಹಾರದಲ್ಲಿ ಎಸ್ I R ಸಮಯದಲ್ಲಿನ ಚಿತ್ರಗಳಿವೆ. ಅಂದ್ರೆ ಆಯೋಗ ಅವ್ರ ಗೌಪ್ಯತೆಯನ್ನು ಉಲ್ಲಂಘಿಸ್ತಾ ಇದೆಯಾ ಈಗ? ಪ್ರತಿ ಚುನಾವಣೆಯ ಸಮಯದಲ್ಲಿಯೂ ಕೂಡ ಮಹಿಳಾ ಮತದಾರರ ಸರತಿ ಸಾಲನ್ನ ತೋರಿಸಲಾಗತ್ತೆ. ಆದ್ರೆ ಸಿಸಿಟಿವಿ ದೃಶ್ಯಗಳನ್ನ ಕೇಳಿದ್ರೆ ಗೌಪ್ಯತೆಯ ಪ್ರಶ್ನೆ ಎತ್ತೋ ಮೂಲಕ ಯಾರನ್ನ ಮೂರ್ಖರನ್ನಾಗಿ ಮಾಡ್ಲಾಗ್ತಾ ಇದೆ. ಮುನ್ನೂರು ವಿರೋಧ ಪಕ್ಷದ ಸಂಸದರು ಚುನಾವಣಾ ಆಯೋಗಕ್ಕೆ ಮೆರವಣಿಗೆ ನಡೆಸಿದ ದಿನಾನೇ ಆದಾಯ ತೆರಿಗೆ ತಿದ್ದುಪಡಿ ಕಾನೂನನ್ನ ಅಂಗೀಕರಿಸಲಾಯಿತು. ಈ ಕಾನೂನಿನ ಪ್ರಕಾರ ಆದಾಯ ತೆರಿಗೆ ಅಧಿಕಾರಿಗೆ ನಿಮ್ಮ ವಾಟ್ಸ್ಆಪ್ ಚಾಟ್ನಿಂದ ನಿಮ್ಮ ಇಮೇಲ್ ವರೆಗೆ ಎಲ್ಲವನ್ನ ಓದಬಹುದಾಗಿದೆ. ಅಲ್ಲಿ ಗೌಪ್ಯತೆಯ ಉಲ್ಲಂಘನೆ ಆಗೋದಿಲ್ವಾ ಹಾಗಾದ್ರೆ? ಅದೇ ಮೋದಿ ಸರ್ಕಾರ ಸಿಸಿಟಿವಿ ದೃಶ್ಯಾವಳಿಗಳನ್ನ ನೀಡದೇ ಇರೋದಕ್ಕೆ ನಿಯಮಗಳನ್ನ ರಹಸ್ಯವಾಗಿ ಬದಲಾಯಿಸುವಾಗ ಆಯೋಗ ಅದನ್ನ ಯಾಕೆ ಟೀಕೆ ಮಾಡಲಿಲ್ಲ? ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಇದಕ್ಕಿಂತ ಉತ್ತಮ ಉತ್ತರವನ್ನ ನೀಡಬಹುದಾಗಿತ್ತಲ್ವಾ? ಆದ್ರೆ ಅವ್ರ ಬಳಿ ಉತ್ತರನೇ ಇರಲಿಲ್ಲ. ಮಹಾರಾಷ್ಟ್ರದಲ್ಲಿ ಸಂಜೆ ಮತದಾನ ಇದ್ದಕ್ಕಿದ್ದ ಹಾಗೆ ಹೆಚ್ಚಾಗಿಲ್ಲ ಅಂತ ಜ್ಞಾನೇಶ್ ಕುಮಾರ್ ಅವರು ಹೇಳಿದ್ರು. ಆದ್ರೆ ಅವ್ರು ಇದನ್ನ ತನಿಖೆ ಮಾಡೋದಕ್ಕೆ ಯಾಕೆ ನಿರಾಕರಿಸ್ತಾ ಇದ್ದಾರೆ? ಸಂಜೆ ಮತದಾನ ಹೆಚ್ಚಾಗದೇ ಇದ್ರೆ ಸ್ವತಃ ಮುಂದೆ ಬಂದು ಸಿಸಿಟಿವಿ ದೃಶ್ಯವನ್ನ ಪ್ರತಿಪಕ್ಷಗಳಿಗೆ ತೋರಿಸಬೇಕಾಗಿತ್ತಲ್ವಾ?
ಈಗ ಚುನಾವಣಾ ಆಯುಕ್ತರ ವಿರುದ್ಧ ಯಾವುದೇ ಪ್ರಕರಣ ದಾಖಲಿಸೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾವುದೇ ನ್ಯಾಯಾಲಯ, ಹೈಕೋರ್ಟ್, ಭಾರತದ ಸುಪ್ರೀಂ ಕೋರ್ಟ್ ಅವ್ರ ವಿರುದ್ಧ ಪ್ರಕರಣ ದಾಖಲಿಸೋದಿಕ್ಕೆ ಸಾಧ್ಯ ಇಲ್ಲ. ಈ ಕಾನೂನನ್ನ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಾಡಲಾಯಿತು. ಯಾಕಂದ್ರೆ ಚುನಾವಣಾ ಆಯೋಗದ ವಿರುದ್ಧ ಯಾವುದೇ ಕ್ರಮವನ್ನ ಕೈಗೊಳ್ಳಬಾರದು ಅಂತ ಮೋದಿ ಮತ್ತೆ ಶಾ ಬಯಸ್ತಾರೆ. ಯಾಕಂದ್ರೆ ಚುನಾವಣಾ ಆಯೋಗ ಅವರಿಗೆ ಸಹಾಯ ಮಾಡ್ತಾ ಇದೆ, ಅವರು ಅದ್ರ ಮೂಲಕ ಮತಗಳನ್ನ ಕದೀತಾ ಇದ್ದಾರೆ ಅಂತ ರಾಹುಲ್ ಗಾಂಧಿ ಅವರು ಆರೋಪ ಮಾಡಿದ್ದಾರೆ. ಬಿಹಾರದ ಇಬ್ರು ಮತದಾರರು ಸುಪ್ರೀಂ ಕೋರ್ಟ್ನಲ್ಲಿ ಗಂಟೆಗಟ್ಟಲೆ ನಿಲ್ತಾರೆ. ತಾವು ಜೀವಂತವಾಗಿದ್ದೀವಿ ಅಂತ ಹೇಳೋದಿಕ್ಕಾಗಿ ಅವರಲ್ಲಿ ನಿಲ್ತಾರೆ. ಅವ್ರ ಹೆಸರುಗಳನ್ನ ಸತ್ತವ್ರ ಪಟ್ಟಿಯಲ್ಲಿ ಸೇರಿಸಲಾಗಿದೆ. ಹಾಗಿರುವಾಗ ಇಲ್ಲಿ ಮುಖ್ಯ ಚುನಾವಣಾ ಆಯುಕ್ತರು ಮತದಾರರೊಂದಿಗೆ ನಾವು ಬಂಡೆಯಂತೆ ನಿಂತಿದ್ದೀವಿ ಅಂತ ಹೇಗೆ ಹೇಳ್ತಾರೆ? ಇದೆಂಥ ವಿಪರ್ಯಾಸ ಅಲ್ವಾ? ಈ ದೇಶದ ಮುಖ್ಯ ಚುನಾವಣಾ ಆಯುಕ್ತರು ಈ ದೇಶಕ್ಕೆ ಎಷ್ಟು ದೊಡ್ಡ ಸುಳ್ಳನ್ನ ಹೇಳಿದ್ದಾರೆ. ಬಿಹಾರದ ಯಾವುದೇ ಹಳ್ಳಿಯಲ್ಲಿ ಅವ್ರಿಗೇನ್ ಗೌರವ ಉಳಿಯುತ್ತೆ? ಜನರು ಅವರನ್ನ ಇಷ್ಟು ದೊಡ್ಡ ಸುಳ್ಳು ಹೇಳುವಂತ ವ್ಯಕ್ತಿ ಅಂತ ಭಾವಿಸ್ತಾರೆ. ಈಗ ಚುನಾವಣಾ ಆಯೋಗ ಚುನಾವಣೆಗಳ ಪಾವಿತ್ರ್ಯ ಮತ್ತೆ ಪಾರದರ್ಶಕತೆಯನ್ನ ಉಳಿಸದೇ ಇದ್ರೆ ಇನ್ನೇನ್ ಮಾಡತ್ತೆ? ಈ ಕೆಟ್ಟ ಪತ್ರಿಕಾಗೋಷ್ಠಿಯ ನಂತರ ಜ್ಞಾನೇಶ್ ಕುಮಾರ್ ಆಯೋಗದ ತಮ್ಮ ಸಹೋದ್ಯೋಗಿಗಳನ್ನ ಹೇಗೆ ಎದುರಿಸ್ತಾರೆ? ಅವ್ರ ಪತ್ರಿಕಾಗೋಷ್ಠಿ ಸಾಂವಿಧಾನಿಕವಾಗಿ ಕಾಣ್ಲಿಲ್ಲ, ಅದು ಹೆಚ್ಚಾಗಿ ರಾಜಕೀಯವಾಗಿ ಕಾಣ್ತಾ ಇತ್ತು. ಮುಖ್ಯ ಚುನಾವಣಾ ಆಯುಕ್ತರ ಪತ್ರಿಕಾಗೋಷ್ಠಿಯ ನಂತರ ನೆನಪಿಟ್ಟುಕೊಳ್ಳೋದಕ್ಕೆ ಅರ್ಹವಾದಿದ್ದು ಏನಂದ್ರೆ ಏನೂ ಇಲ್ಲ ಇಲ್ಲಿ. ಅವ್ರ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳೋದಕ್ಕೆ ಸಾಧ್ಯ ಆಗದೇ ಇರಬಹುದು. ಆದ್ರೆ ಇದಾದ ನಂತರ ಯಾರಾದ್ರೂ ಅವರನ್ನ ರಾಜ್ಯಪಾಲರನ್ನಾಗಿ ಅಥವಾ ರಾಷ್ಟ್ರಪತಿಯನ್ನಾಗಿ, ಉಪರಾಷ್ಟ್ರಪತಿಯನ್ನಾಗಿ ಕೂಡ ಮಾಡಬಹುದು. ಆದ್ರೆ ಯಾರು ಕೂಡ ಅವ್ರ ಬಗ್ಗೆ ಒಳ್ಳೆಯದನ್ನ ಹೇಳೋದಿಲ್ಲ. ಕೆಲಸ ಚೆನ್ನಾಗಿದ್ರೆ ಈ ದೇಶದ ಜನರು ನಿವೃತ್ತಿಯ ನಂತರ ಕೂಡ ಅವರನ್ನ ನೆನಪಿಸ್ಕೊಳ್ತಾರೆ. ಇದನ್ನ ಜ್ಞಾನೇಶ್ ಕುಮಾರ್ ಅವರು ನೆನಪಲ್ಲಿ ಇಟ್ಕೊಳ್ಬೇಕಾಗತ್ತೆ. ವೀಕ್ಷಕರೇ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ಮುಖ್ಯ ಚುನಾವಣಾ ಆಯುಕ್ತರ ಸಬೂಬುಗಳು, ಚುನಾವಣಾ ಆಯೋಗದ ಕಾರ್ಯವೈಖರಿಯ ಬಗ್ಗೆ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.